ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ನಿಮ್ಮ ಪ್ರೀತಿಯ ತೇಜ ಭರತ್. ಯಾರೆಲ್ಲ ತೇಜ ಭರತ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ನಿನ್ನೆ ಹಬ್ಬ ಮುಗೀತು. ಇವತ್ತು ಹಬ್ಬ ಆದ ಬೆಳಗ್ಗೆಗೆ ನಿಮಗೆ ಗೊತ್ತು, ವರ್ಷ ತಡ್ಕೊ ಅಂತ ಫುಲ್ ನಾನ್ ವೆಜ್ ಅಂತೂ ನಮ್ಮಲ್ಲಿ ತುಂಬ ಜೋರು. ಎಲ್ಲರೂ ಚೀಟಿ ಮಟನ್ ಹಾಕಿರ್ತಾರೆ. ನಮ್ಮನೆಯವರೇ ಚೀಟಿ ಮಟನ್ ನಡೆಸಿದ್ರು. ಹಂಗಾಗಿ ಬೆಳಗ್ಗೆನೇ ಬಂದು ಮಟನ್ ಆರ್ಡ್ರೆಲ್ಲ ಕೊಡ್ತಾಯಿದ್ರು. ಇನ್ನು ಅಷ್ಟರಲ್ಲಿ ನಾವು ಮಸಾಲೆಗೆ ಏನೇನು ಬೇಕೋ ಅದನ್ನೆಲ್ಲ ಆಡಿಸ್ಕೊಂಡ್ವಿ. ಮಟನ್ ಸಾಂಬಾರು, ಚಿಕನ್ ಚಾಪ್ಸು, ಬೋಟಿ ಗೊಜ್ಜು ಪ್ರತಿಯೊಂದಕ್ಕೆಲ್ಲ ಆಡಿಸಿ ಇಟ್ಟಿದ್ದಾಯಿತು. ಇನ್ನು ಅಷ್ಟರಲ್ಲಿ ನಮ್ಮ ಮನೆಯವರು ಮಟನೆಲ್ಲ ಕಟ್ಟಿಸಿ ಗುಡ್ಡೆ ಮಾಡಿಟ್ಟಿದ್ರು, 45 ಗುಡ್ಡೆ ಮಟನ್ನು. ಅಷ್ಟರಲ್ಲಿ ಸ್ವಲ್ಪ ಕೊಟ್ಬಿಟ್ಟಿದ್ರು, ಇನ್ನು ಸ್ವಲ್ಪ ಇತ್ತು. ಅಷ್ಟರಲ್ಲಿ ವೀಡಿಯೋ ಮಾಡಿಕೊಂಡೆ. ಇನ್ನು ಮಟನೆಲ್ಲ ಕೊಟ್ಟಾಗಿ ನಮ್ಮ ಮನೆಗೂ ಕೂಡ ಮಟನ್ ಕೊಟ್ಟರು. ಫಸ್ಟು ಬ್ಲೆಡ್ ಎಲ್ಲನೂ ರೆಡಿ ಮಾಡಿಕೊಂಡು ಬ್ಲೆಡ್ ಬೇಯಿಸಿಟ್ಟು ಅದನ್ನು ಮಾಡಿಟ್ವಿ ಬ್ಲೆಡ್ಡು. ಆಮೇಲೆ ಚಿಕನ್ ಚಾಪ್ಸು, ಬೋಟಿ ಗೊಜ್ಜು, ಮಟನ್ ಸಾಂಬಾರಿಗೆ ಎಲ್ಲನೂ ಸ್ವಲ್ಪ ಲೇಟ್ ಆಗ್ಬಿಟ್ಟಿತ್ತು ಮಟನ್ ಕೊಡೋದು, ಚೀಟಿ ಮಟನ್ನು. ಹಂಗಾಗಿ ಬೇಗ ಬೇಗನೆ ಅಡುಗೆ ಎಲ್ಲ ಮಾಡ್ಕೊಂಡ್ವಿ. ನಿಮಗೆ ಗೊತ್ತು, ನಾನ್ ವೆಜ್ ಅಂದರೆ ತುಂಬ ಇಷ್ಟ ನನಗಂತೂ. ನಾನ್ ವೆಜ್ಜು ಅಂದರೆ ಗೊತ್ತಿಲ್ಲ ಯಾಕೆ ಇಷ್ಟ ಅಂತ. ಸಿಹಿ ಊಟಕ್ಕಿಂತ ನನಗೆ ನಾನ್ ವೆಜ್ಜು ತುಂಬ ಇಷ್ಟಪಡ್ತೀನಿ. ಇನ್ನು ಅಡುಗೆ ಎಲ್ಲ ಆಯಿತು. ಒಂದು ಸೈಡ್ ಮುದ್ದೆಗೆ ಇಟ್ಟಿದ್ವಿ, ಇನ್ನೊಂದು ಸೈಡು ಮಟನ್ ಸಾಂಬಾರು ಎರಡು ಕೂಡ ಆಯಿತು. ಅನ್ನ, ಸಾರು, ಮುದ್ದೆ, ಬೋಟಿ, ಚಿಕನ್ ಚಾಪ್ಸು, ಬ್ಲೆಡ್ಡು ಎಲ್ಲ ಅಡುಗೆ ಎಲ್ಲ ಆಯಿತು. ಅಷ್ಟರಲ್ಲಿ ಊಟ ಎಲ್ಲ ಮಾಡಿದ್ವಿ. ಇನ್ನು ಸಂಜೆ ನಮ್ಮೂರಲ್ಲಿ ಆರ್ಕೆಸ್ಟ್ರಾ ಇತ್ತು. ಹಂಗಾಗಿ ಹೋಗೋಣ ಅಂದ್ಬಿಟ್ಟು ಬಂದ್ವಿ. ನಾನು ಬರೋಷ್ಟೊತ್ತಿಗೆ ಆಲ್ರೆಡಿ ಆರ್ಕೆಸ್ಟ್ರಾ ಸ್ಟಾರ್ಟ್ ಆಗಿತ್ತು, ಡ್ಯಾನ್ಸು ಶುರು ಆಗಿತ್ತು. ಅವಾಗ ಬಂದೆ.
ಚಂದನನ್ನೇ ಕೇಳು, ನಿನ್ನ ಕಾಲ ಕೆಳಗೆ ಇಡುವೆ, ನಿನ್ನ ಕಿಕ್ಕೆ ಸಾಕು, ಇನ್ನು ಎಣ್ಣೆ ಸೋಡಾ ಬಿಡುವೆ.
ಸೀಟೆಲ್ಲ ಖಾಲಿ, ಎಲ್ಲ ಜಾಗ ಇರಲಿಲ್ಲ, ಎಲ್ಲ ಮುಂದೆ ಕೂತ್ಬಿಟ್ಟಿದ್ರು. ಹಂಗೆ ಸ್ವಲ್ಪ ನಾನು ಹಿಂದೆ ಕೂತ್ಕೊಂಡೆ, ಅಷ್ಟು ಕ್ಲಿಯರಿಟಿ ಕಾಣಿಸ್ತಿರ್ಲಿಲ್ಲ. ಇನ್ನು ಹಾಗೆ ಒಂದು ವಾಯ್ಸ್ ರೆಕಾರ್ಡ್ ಮಾಡಿದ್ದೆ. ನನಗಂತೂ ತುಂಬ ಇಷ್ಟ ಆಯಿತು. ಸಖತ್ತಾಗಿ ಆಡಿದ್ರು. ಜೆಂಟ್ಸ್ ಏನು ಆದರೂ ಲೇಡೀಸ್ ವಾಯ್ಸ್ ಥರ ಲೇಡೀಸ್ ಎಲ್ಲ ಆಡಿದ್ರು. ನನಗೆ ತುಂಬ ಇಷ್ಟ ಆಯಿತು. ಚೆನ್ನಾಗಿ ಕೂಡ ಆಡಿದ್ರು.
ಏನ್ ಎದೆ ಹೊಡ್ದಂಗೆ.
ಆಯ್ದ ಕ್ಷಣ
ಅವ್ರು ನಮಗ್ ಕಾಣಿಸ್ತಾನೆ ಇಲ್ಲ.
ಪ್ರೀತಿಯ ನರ್ತನ ಇದು.
ಎಲ್ಲ ಚಪ್ಪಾಳೆ.
ತಿಳಿಯಲಿಲ್ಲ.
ನಿಮ್ಗೆ ಇಷ್ಟ ಆದ್ರೆ ಪುಟಾಣಿ ಮಕ್ಕಳು ಜೋರಾದ.
ಈ ಆರ್ಕೆಸ್ಟ್ ತುಂಬ ಚೆನ್ನಾಗಿತ್ತು.
ಬರ್ಲಿ, ಇನ್ನೊಂದು ಜೋರಾದ ಚಪ್ಪಾಳೆ ಬರ್ಲಿ. ಒಳ್ಳೊಳ್ಳೆ ವಿಶೇಷವಾದ ಕಲಾವಿದರು ಜೂನಿಯರ್ ಅಂಬರೀಷ್ ಹಾಗೆ ಜೀ ಕನ್ನಡದಲ್ಲಿ ಒಂದು ಆಗಮಿಸಿದಂತ ನಮ್ಮ ಜೂನಿಯರ್ ಅಂಬರೀಷ್ ಇದ್ದಾರೆ.
ಚೆನ್ನಾಗಿ ಚೆನ್ನಾಗಿ ಮಾಡ್ತಾರೆ. ಆರ್ಕೆಸ್ಟ್ರಾ ಚೆನ್ನಾಗಿ ಮಾಡೋರು ಅಂತ ಕಳೆದ ವರ್ಷ ನಾನು ಇರಲಿಲ್ಲ, ನಮ್ಮ ಮನೇಲಿದ್ದೆ, ನಮ್ಮ ತಾಯಿ ಈ ವರ್ಷ ನೋಡೋಕ್ಕೆ ಚೆನ್ನಾಗಿತ್ತು.
ಹಾಗೆ MRF ಹಾಗೂ ಚಿತ್ರದ ನಿರ್ದೇಶನ ನಮ್ಮ ಕಿಟ್ಟಿ ಸರ್ ಇದ್ದಾರೆ. ಒಳ್ಳೊಳ್ಳೆ ಕಲಾವಿದರು.
ಸೋಷಿಯಲ್ ಚೆನ್ನಾಗಿ ಮಾಡೋರೆ ಅಂದರು ನಮ್ಮ ಮನೆಯವರು. ನಾನು ಸ್ವಲ್ಪ ಹಿಂದೆ ಕಾಣಿಸ್ತಿರ್ಲಿಲ್ಲ.
ಇವಳೆಲ್ಲ ಲಂಡನ್ ಕ್ವೀನ್, ಮಂಗಳೂರು ಬಂಗಡವೀನ, ದಾಣಗೆ ಬುಟ್ಟಿಗ್ ಬಿತ್ತು ಬೀಸದನ ಬಲೆನ, ಬಿಟ್ಟಾಗ ನನ್ನ ಡೌಟ ಸರಿ ಐತಿ ನನ್ನ ರೂಟ, ಜವಾರಿ ಜಾನ ನಾನು ಹರಿಸಲೇನ ನನ್ನ ಫ್ಲೈಟ್.
ನಾನು ಸ್ಟೇಜ್ ಮುಂದೆ ಇದ್ದಿದ್ರೆ ಸ್ವಲ್ಪ ಕ್ಲಿಯರಾಗಿ ಕಾಣಿಸ್ತಿತ್ತು. ನಾನು ಬಂದಿದ್ದ ಕೂಡ ಹಿಂದೆ ನಿಂತ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೆ.
ಗಮ್ಮತ್ತು ಮಾಡ್ತೀಯಲ್ಲ ಯಾರ ನೀನು ಬಂಗಾರಿ, ಎರ್ರ ಬೆರ್ರಿ ಹೊಡ್ಕೊಂತೈತಿ ಎದೆಯ ಒಳಗ ಲಗ್ಗಾರಿ.
ದೇವಸ್ಥಾನದ ಜೂನಿಯರ್ ಆರ್ಟಿಸ್ಟು ಮಾಡ್ತಾರೆ, ಡ್ಯಾನ್ಸ್ ಮಾಡೋದು ಎಲ್ಲರೂ ಕೂಡ ಮಾಡೋರು.
ಲಾಲಿಪಾಪ್ ಕೊಡೋದಂದ್ರ ಇವಳಿಗಂತೂ ಇಷ್ಟಾರಿ, ಒಂದೊಂದಾಗ ಕೊಡ್ತಾಳ ಒಬ್ಬ ಪ್ರಾಣ ಸ್ಟೋರಿ.
ಮಾಡ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ. ಇವ್ರು ಡ್ಯಾನ್ಸ್ ಮಾಡೋದನ್ನ ವೀಡಿಯೋ ಮಾಡಿಕೊಂಡೆ.
Louis Vuitton bag, Miami model swag, ನೋಡಲ್ಲ ಪ್ರೈಸ್ ಟ್ಯಾಗು. ಅಮ್ಮಮ್ಮ ಇವಳು ಮಿಲಿಯನ್ನರ್, ಮೇಕಪ್ ಇವಳ ಅಸ್ತ್ರ, ಹಾಕ್ತಾಳೆ ಕಾಸ್ಟ್ಲಿ ವಸ್ತ್ರ, ಲಕ್ಸುರಿ ಐತಿನ ಸೂತ್ರ, ಇವಳ attitude is not to care. ಸುಡುತ್ತಿಯಲ್ಲ ನಮ್ಮ ಅಡ್ರೆಸ್ ಮರ್ತೈತಲ್ಲ, ಮಂಡ್ಯವಲ್ಲ ತೆಗೆದ ಚಲ್ಲ. ನೋಡಿ ಕಾಟನ್ ಕ್ಯಾಂಡಿ, ಸಬ್ಬ ಪಸಂದ ಕ್ಯಾಂಡಿ, ಬಂದು ನೋಡಿ ಕಾಟನ್ ಕ್ಯಾಂಡಿ, ಕರಗೋ ಮುಂಚೆ ತಿನ್ನೋ ಕ್ಯಾಂಡಿ. ಇವಳ ನೋಡಿ ಕಾಟನ್ ಕ್ಯಾಂಡಿ, ಸಬ್ಬ ಪಸಂದ ಕ್ಯಾಂಡಿ, ಬಂದು ನೋಡಿ ಕಾಟನ್ ಕ್ಯಾಂಡಿ, ಒಮ್ಮೆರಿ ಕಾಟನ್ ಕ್ಯಾಂಡಿ. ಹೈ ಕ್ಲಾಸ್ ನಿನ್ನ ಶೇಪು, ನಿನ್ನ ವಾಕಿಂಗ್ ಸ್ಟೈಲ್ ಟಾಪು, ಆ ಬೇರೆ ಹುಡುಗಿರು ನಿನ್ನ ಮುಂದೆ ಪಕ್ಕ ಫ್ಲಾಪು, ನೋಡ್ಕೊಂಡು ಒಳ್ಳೆ ಗ್ಯಾಪು ಮಾಡ್ದಲ್ಲ ನನ್ನ ಟ್ರಾಪು, ಯಾರೇನೆ ಅಂದುಕೊಳ್ಳಿ.
ಡ್ಯಾನ್ಸ್ ಆದಮೇಲೆ ನಿಮಗೆ ಗೊತ್ತು, ಮಂಡ್ಯ ಅಂದಮೇಲೆ ಅಂಬರೀಷ್ ಅವ್ರ ಸಾಂಗ್ ಇಲ್ಲ ಅಂದರೆ ಅದು ಫಂಕ್ಷನ್ನೇ ಅನ್ಸ್ಕೊಳ್ಳಲ್ಲ. ಹಂಗಾಗಿ ಜೂನಿಯರ್ ಅಂಬರೀಷ್ ಅವ್ರನ್ನ ಕರೆಸಿದ್ರು ಅಂತ ಹೇಳ್ತಿದ್ರು. ಅವರು ಕೂಡ ಅಂಬರೀಷ್ ಸರ್ ಸರ್ ಥರನೇ ಡ್ಯಾನ್ಸ್ ಮಾಡೋದು, ಅವ್ರ ವಾಯ್ಸ್ ಆಗಿರ್ಬೋದು, ಅವ್ರ ಥರನೇ ಸ್ವಲ್ಪ ಓನಲ್ಲಿ ಹಾಡಾಗಿರ್ಬೋದು, ಮಾತಾಗಿರ್ಬೋದು, ಅದೇ ಥರ ಹೇಳಿದ್ರು.
ಇದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಪಿಸು ಮಣ್ಣು, ಧಮನಿ ಧಮನಿಯಲ್ಲಿ ನರ್ತಿಸು ಮಣ್ಣು, ವಿಶ್ವಮಾನವತೆ ಸಾರಿದ ಮಣ್ಣು ಕನ್ನಡತಿ, ಈ ಪುಣ್ಯವತಿ,
ಸ್ವಲ್ಪ ವೀಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇತ್ತು, ವಾಯ್ಸು ಅಷ್ಟು ಕ್ಲಿಯರಾಗಿ ಕೇಳಿಸ್ತಿರ್ಲಿಲ್ಲ. ಮತ್ತೆ ನೋಡಿ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಕಟ್ ಮಾಡಿ ಎಡಿಟ್ ಆಗಲಿ ಅಂತ.
ಕನ್ನಡದ ಸೌಭಾಗ್ಯವತಿ.
ನೋಡಿ, ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಆರ್ಕೆಸ್ಟ್ರಾ ಇತ್ತು, ಚೆನ್ನಾಗಿತ್ತು.
ನನ್ನ ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಪಿಸು ಮಣ್ಣು, ಧಮನಿ ಧಮನಿಯಲ್ಲಿ ನರ್ತಿಸು ಮಣ್ಣು, ವಿಶ್ವಮಾನವತೆ ಸಾರಿದ ಮಣ್ಣು ಕನ್ನಡತಿ, ಈ ಪುಣ್ಯವತಿ,
ನನಗಂತೂ ತುಂಬ ಇಷ್ಟ ಆಯಿತು. ಈ ಥರ ಮಕ್ಕಳಿಗೂ ಖುಷಿ. ಒಂದ್ಸಲ ಮಾತ್ರ ಮಂಡ್ಯದಲ್ಲಿ ವರ್ಷ ಒಂದು ವರ್ಷ ಆರ್ಕೆಸ್ಟ್ರಾ ಮಾಡ್ತಾರೆ. ಈ ಥರ ಡೈಲಿ ಆರ್ಕೆಸ್ಟ್ರಾನ ಮಾಡ್ತಾಯಿದ್ದಾರೆ. ಮಕ್ಕಳಿಗೂ ತುಂಬ ಖುಷಿ, ನೋಡೋಕ್ಕೆ ಚೆನ್ನಾಗಿರುತ್ತೆ.
ಕನ್ನಡದ ಸೌಭಾಗ್ಯವತಿ.
ನೋಡಿ, ನಾವು ಮಗ ಅಂತ ಮನೆಗೆ ಹೊರಟ್ವು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಎಲ್ಲರಿಗೂ ಧನ್ಯವಾದಗಳು. ಕೊನೆಯವರೆಗೂ ನೋಡಿದ್ದಕ್ಕೆ.